ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಸೌಂದರ್ಯಳ ಮಗಳ ನಾಮಕರಣ ಶಾಸ್ತ್ರಕ್ಕೆ ಎಲ್ಲರೂ ಕೂಡ ಬಂದಿರ್ತಾರೆ. ಹಾಗೆ ವಿಕ್ರಮ್ಗೂ ಕೂಡ ಇನ್ವೈಟ್ ಮಾಡಿರ್ತಾರೆ, ವಿಕ್ರಮ್ ಕೂಡ ಬಂದಿರ್ತಾರೆ. ಈ ಕಡೆ ವಿಶ್ವನ ಅಮ್ಮ ಶಕುಂತಲವ್ರಿಗೂ ಕೂಡ ಇನ್ವೈಟ್ ಮಾಡಿರ್ತಾರೆ, ಅವರು ಕೂಡ ಬಂದಿರ್ತಾರೆ. ಹೀಗೆ ಎಲ್ಲರೂ ಕೂಡ ತುಂಬಾ ಖುಷಿಯಾಗಿರುವಾಗ ಮಗುವನ್ನು ತೊಟ್ಟಿಲಿಗೆ ಯಾರು ಹಾಕಬೇಕು ಅಂತ ವಿಷಯ ಬಂದಾಗ ಸೌಂದರ್ಯ ಹೇಳ್ತಾಳೆ, ವಿಕ್ರಮ್ ನೀನು ನನ್ನ ಮಗಳ ಸೋದರ ಮಾವ ಅಲ್ವಾ, ಹಾಗಾಗಿ ನೀನೇ ಮಗುವನ್ನು ತೊಟ್ಟಿಲಿಗೆ ಹಾಕಬೇಕು ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಖುಷಿಯಾಗುತ್ತೆ. ಆದರೂ ಕೂಡ ವಿಕ್ರಮ್, ಇಲ್ಲ ಅಕ್ಕ ನಾನು ಮಾಡೋದು ಸರಿಯಲ್ಲ, ಇಲ್ಲಿ ಇವಾಗ ನಿಮ್ಮವರು ಯಾರಾದರೂ ಇರ್ತಾರಲ್ಲ ಅವರಿಗೆ ಹೇಳಿ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಇಲ್ಲ ವಿಕ್ರಮ್ ನನ್ನ ಮಗಳಿಗೆ ನೀನಂತ ಹೇಳಿದರೆ ತುಂಬಾ ಇಷ್ಟ, ಹಾಗಾಗಿ ನೀನೇ ಈ ಶಾಸ್ತ್ರನ ಮಾಡಬೇಕು ಅಂತ ಹೇಳಿದಾಗ ವಿಕ್ರಮ್ ಸರಿ ಆಯಿತು ಅಂತ ಹೇಳ್ತಾರೆ. ಹಾಗೆ ಸ ವಿಕ್ರಮ್ ಅಮ್ಮ ಸ ಶಕುಂತಲವ್ರಿಗೂ ಕೂಡ ಇನ್ನೊಂದು ಕಡೆ ನಿಂತ್ಕೊಂಡು ಇಬ್ಬರು ಕೂಡ ಶಾಸ್ತ್ರನ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡ್ತಾರೆ. ಈ ಕಡೆ ಶಕುಂತಲ ಅವರು ಕೂಡ ಒಪ್ಕೊಳ್ತಾರೆ. ಆದರೆ ವಿಕ್ರಮ್ ಮತ್ತು ಶಕುಂತಲ ಇಬ್ಬರು ಕೂಡ ಒಬ್ರಿಗೊಬ್ರು ಅಷ್ಟು ಆವಾಗ ಮುಖವನ್ನು ಮುಖನ ನೋಡಿರುವುದಿಲ್ಲ. ನಂತರ ಮಗಳನ್ನ ಸೌಂದರ್ಯ ವಿಕ್ರಮ್ ಕೈಗೆ ಕೊಟ್ಟು, ತಗೋ ವಿಕ್ರಮ್, ನನ್ನ ಮಗಳ ತೊಟ್ಟಿಲ ಶಾಸ್ತ್ರನ ನೀನೇ ಮಾಡ್ತಿದ್ಯಾ ಅಂತ ಹೇಳಿ ನನಗೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿ ಮಗಳನ್ನ ಸ ವಿಕ್ರಮ್ ಕೈಗೆ ಕೊಡ್ತಾಳೆ. ಆವಾಗ ವಿಕ್ರಮ್ ಮಗುವನ್ನ ಎತ್ಕೊಂಡು ತುಂಬಾನೇ ಖುಷಿ ಪಡ್ತಾನೆ. ನಂತರ ತೊಟ್ಟಿಲಿಗೆ ಹಾಕಬೇಕಾದ್ರೆ ಮುಂಚೆ ತೊಟ್ಟಿಲನ್ನು ಸುತ್ತಿರಿಸಿ ಹಾಕುವಾಗ ಒಂದ್ ಕಡೆ ವಿಕ್ರಮ್ ಇರ್ತಾನೆ, ಇನ್ನೊಂದ್ ಕಡೆ ಶಕುಂತಲ ಇರ್ತಾರೆ. ಮಗಳನ್ನ ವಿಕ್ರ ತೊಟ್ಟಿಲಿಗೆ ಹಾಕಿ ಇನ್ನೊಂದ್ ಕಡೆಯಿಂದ ತಗೊಳ್ಬೇಕು ಅಂತ ಹೇಳಿ ಇಬ್ರು ಕೂಡ ತೊಟ್ಟಿಲ್ ಕೆಳಗಡೆ ಕೂತ್ಕೊಂಡಾಗ ವಿಕ್ರಮ್ ವಿಕ್ರಮ್ ಅಮ್ಮನ್ನ ನೋಡ್ತಾನೆ. ಆವಾಗ ಅಮ್ಮನ ಅಮ್ಮನ ನೋಡಿ ವಿಕ್ರಮ್ಗೆ ನಂಬಲಿಕ್ಕೆ ಆಗೋದಿಲ್ಲ, ನಿಜವಾಗ್ಲೂ ಇದು ನಿಜನಾ ಅಂತ ಹೇಳಿ ಶಾಕ್ ಆಗ್ತಾನೆ. ನಂತರ ಕಣ್ಣನ್ನು ಉಜ್ಕೊಂಡು ಮತ್ತೆ ನೋಡಿದಾಗ ಅಮ್ಮನೇ ಆಗಿರ್ತಾರೆ. ಆವಾಗ ವಿಕ್ರಮ್, ಏನಿದು, ನನ್ನ ಮಗಳ ಸೊಸೆಯಿಂದ ನನಗೆ ಈ ರೀತಿ ಭಾಗ್ಯ ಬಂತಲ್ಲ, ನನ್ನ ಸೊಸೆಯಿಂದ ನನ್ನ ಮಗಳ ನನ್ನ ಅಮ್ಮನ ನೋಡುವ ಭಾಗ್ಯ ಬಂತಲ್ಲ ದೇವರೇ, ನಿನಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಕು ಸಾಲದು, ಈ ಮಗು ನನಗೆ ನಿಜವಾಗ್ಲೂ ಅದೃಷ್ಟದ ದೇವತೆನೇ ಅಂತ ಹೇಳಿ ಮಗಳ ಬಗ್ಗೆ ಮಗುವಿನ ಬಗ್ಗೆ ವಿಕ್ರಮ್ ತುಂಬ ಖುಷಿ ಪಡ್ತಾನೆ. ಈ ಕಡೆ ಶಕುಂತಲ ಅವರು ಕೂಡ ವಿಕ್ರಮ್ನ ನೋಡ್ತಾರೆ. ಆದರೆ ತನ್ನ ಮಗ ಅಂತ ಹೇಳಿ ಗೊತ್ತಾಗೋದಿಲ್ಲ, ಆದರೆ ಅವನೊಬ್ಬ ರೌಡಿ ಅಂತ ಮಾತ್ರ ಗೊತ್ತಾಗುತ್ತೆ. ಹಾಗೆ ವಿಕ್ರಮ್ ಮತ್ತು ವೇದ ಇಬ್ಬರು ಸೇರಿ ತೊಟ್ಟಿಲು ಶಾಸ್ತ್ರ ಮಾಡ್ತಾ ಇರುವುದನ್ನು ಶಕುಂತಲ ಅವರಿಗೆ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕೆಂದರೆ ವಿಕ್ರಮ್ ಇರೋ ಜಾಗದಲ್ಲಿ ತನ್ನ ಮಗ ವಿಶ್ವ ಇರಬೇಕು ಅಂತ ಹೇಳಿ ಬಯಸ್ತಾರೆ. ವಿಶ್ವನ ಜಾಗದಲ್ಲಿ ವಿಕ್ರಮ್ ಇದ್ಕೊಂಡು ಇಬ್ಬರು ಒಟ್ಟಾಗಿ ತೊಟ್ಟಿಲು ಶಾಸ್ತ್ರ ಮಾಡಿರೋದು ಶಕುಂತಲ ಅವರಿಗೆ ಇಷ್ಟ ಆಗದೆ ಇರುವಾಗ ಆದರೂ ಕೂಡ ಬೇಜಾರಲ್ಲೇ ತೊಟ್ಟಿಲು ಶಾಸ್ತ್ರನ ಮಾಡಿ ನಾನಿನ್ನು ಹೋಗಬೇಕು ಅಂತ ಹೊರಡಬೇಕು ಅಂತ ಹೇಳಿ ಉಮಾ ಹತ್ರ ಹೇಳ್ತಾರೆ. ಆವಾಗ ಉಮಾ ಹೇಳ್ತಾರೆ, ಯಾಕೆ ಶಕುಂತಲ ಅವರೇ ಇಷ್ಟು ಬೇಗ ಹೊರಡ್ತಿದ್ದೀರಲ್ಲ ಅಂತ ಹೇಳಿ ಮನೆ ಹೊರಗಡೆ ಕರ್ಕೊಂಡು ಬರ್ತಾರೆ. ಆವಾಗ ಶಕುಂತಲ ಅವರು ಉಮನ ಹತ್ರ ಕೇಳ್ತಾರೆ, ಉಮಾ ಅವರೇ ನೀವು ಆ ರೌಡಿನ ಯಾಕೆ ಇಲ್ಲಿಗೆ ಕರೆಸಿರೋದು? ಆ ರೌಡಿನ ಇಲ್ಲಿಗೆ ಕರೆಸಿರೋದು ನನಗೆ ಸ್ವಲ್ಪನೂ ಇಷ್ಟ ಆಗಿಲ್ಲ. ಅದರಲ್ಲೂ ಆ ರೌಡಿ ವೇದನ್ ಜೊತೆ ಸೇರಿಕೊಂಡು ಮಗುವಿನ ತೊಟ್ಟಿಲು ಶಾಸ್ತ್ರ ಮಾಡಿದ್ದಂತೂ ನನಗೆ ಸ್ವಲ್ಪನೂ ಇಷ್ಟ ಆಗಿಲ್ಲ.
ನಾನಿವಾಗ ಹೊರಡ್ತೀನಿ ಅಂತ ಹೇಳಿ ಶಕುಂತಲ ಅವರು ಅಲ್ಲಿಂದ ಹೊರಡ್ತಾರೆ. ಆದರೆ ಇದನ್ನೆಲ್ಲ ವಿಕ್ರಮ್ ಹೊರಗಡೆ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾನೆ. ತುಂಬಾನೇ ಮನಸ್ಸಿಗೆ ಬೇಜಾರು ಮಾಡ್ಕೊಳ್ತಾನೆ. ಆದರೆ ಅಮ್ಮಗೆ ನಾನು ವಿಕ್ರಮ್ ಅಂತ ಹೇಳಿ ಗೊತ್ತಿಲ್ಲದೆ ಈ ರೀತಿಯಾಗಿ ಹೇಳ್ತಿದ್ದಾರೆ, ಇದನ್ನೆಲ್ಲ ನಾನು ಸರಿ ಮಾಡಲೇಬೇಕು ಅಂತ ನಿರ್ಧಾರ ಮಾಡ್ತಾನೆ. ಈ ಕಡೆ ಉಮಾಗೆ ಶಕುಂತಲ ಅವರಿಗೆ ಬೇಜಾರಾಗಿದೆ, ಏನು ಮಾಡುದು ಅಂತ ಹೇಳಿ ತುಂಬಾನೇ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ನಂತರ ಶಕುಂತಲ ಅವರು ಕಾರ್ ಹತ್ಕೊಂಡು ಹೋದಾಗ ವಿಕ್ರಮ್ ಕೂಡ ಅವ್ರನ್ನ ಫಾಲೋ ಮಾಡಿಕೊಂಡು ಜೀಪ್ನಲ್ಲಿ ಹೊರಡ್ತಾನೆ. ನಂತರ ಶಕುಂತಲ ಅವರ ಫಾಲೋ ಮಾಡಿಕೊಂಡು ಶಕುಂತಲ ಅವರ ಮನೆಗೆ ಹೋಗಿ, ಅಮ್ಮ ನಾನೇ ನಿಮ್ಮ ಮಗ ವಿಕ್ರಮ್ ಅಂತ ಹೇಳಿ ವಿಕ್ರಮ್ ಹೇಳ್ತಾನ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.